ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಕಡಿಮೆ ಬೆಲೆಯಲ್ಲಿ ಒಂದು ಲಕ್ಷದ ಎಂಬತ್ತು ಸಾವಿರ ಬಜೆಟಲ್ಲಿ, ಅದರಲ್ಲೂ ರೇಟ್ ಕಡಿಮೆ ಆಗುತ್ತೆ ವೀಕ್ಷಕರೇ, ಅದನ್ನು ರೇಟ್ ಫಿಕ್ಸ್ ಇರೋದಿಲ್ಲ. ಒಂದು ಗಾಡಿ ಸೇಲಿಗೆ ಬಂದಿದೆ, Swift V X I petrol engine ಗಾಡಿ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಕ್ಬಿಡುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಮಾತ್ರ ಈ ಗಾಡಿ ಏನಾದರೂ ನಿಮಗೆ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ ವೀಕ್ಷಕರೇ. ಈ ವಿಡಿಯೋ ಕೆಳಗಡೆ ಟೈಟಲಲ್ಲೇ ಇರುತ್ತೆ, ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಫೇಸ್ಬುಕ್ಕಲ್ಲಿ ಏನಾದರೂ ವೀಡಿಯೋ ನೋಡ್ತಾ ಇದ್ದರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ ವೀಕ್ಷಕರೇ. ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದ್ರೆ ಆ ಚಾನಲಲ್ಲಿ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಎರಡು ಸಿಗುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ನಂಬರು ವೀಡಿಯೋ ಕೆಳಗಡೆ ಟೈಟಲ್ ಇರುತ್ತೆ. ಅಕಸ್ಮಾತ್ ಅಲ್ಲೇನಾದರೂ ನಂಬರ್ ಇಲ್ಲ ಅಂದರೆ ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ, ನಂಬರ್ ಡಿಲೀಟ್ ಮಾಡ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಇದೆ ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವರು ಏನೇನು ಹೇಳಿದಾರೆ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವೀಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ, ನಿಮಗೆಲ್ಲ ಆಲ್ಮೋಸ್ಟ್ ಪೂರ್ತಿಯಾಗಿ ಮಾಹಿತಿ ಸಿಕ್ಬಿಡುತ್ತೆ.
Maruti ಸ್ವಿಫ್ಟಾ?
ಹಾಂ, ಹೌದು sir, ನಮಸ್ಕಾರ.
V X I petrol engine ಅಲ್ವಾ ಸರ್?
ಹೌದು, V X I petrol.
Okay, model sir?
Two thousand six model.
Okay, ಎರಡು ಸಾವಿರದ ಆರು.
ಎರಡು ಸಾವಿರದ ಆರು, ಹೌದು.
ಓಕೆ ಸರ್, ಓನರ್ ಎಷ್ಟಾಗಿದ್ದಾರೆ?
ನಾನು ಮೂರನೇ ಓನರು.
ಓಕೆ.
ಗಾಡಿ ನಾನು ತೊಗೊಂಡಾಗ ಟೂ ತೌಸಂಡ್ ಸಿಕ್ಸ್ ಮಾಡಲ್, ನಾನು ತೊಗೊಂಡಿದ್ದು two thousand ten.
Okay.
Four ಇಯರ್ಸಲ್ಲಿ ನಾನು ತೊಗೊಂಡಿದ್ದು.
ಹಾಂ.
ಟೂ ತೌಸಂಡ್ ಟೆನ್ನಿಂದ ನನ್ನ ಹತ್ರನೇ ಇದೆ ಗಾಡಿ.
ಓಕೆ.
ಒಂದು ಐದು ಆರು ವರ್ಷ ಗಾಡಿ ಯೂಸ್ ಮಾಡಲಿಲ್ಲ.
ಹ್ಞೂ.
ಯಾಕಂದರೆ ನಾನು ಊರಲ್ಲಿ ಇರಲಿಲ್ಲ ನಾನು.
Okay sir.
Dubai ಹೋಗಿದ್ದೆ.
ಹ್ಞೂ.
So five six years usage ಇಲ್ಲ, ಅದಕ್ಕೆ ಕಿಲೋಮೀಟ್ರ್ ತುಂಬ ಕಡಿಮೆ, ಸಪ್ ಎಪ್ಪತ್ತ ಐದು ಎಪ್ಪತ್ತೈದು ಸಾವಿರ ಕಿಲೋಮೀಟ್ರ್ ಓಡಿದೆ ಅಷ್ಟೇ.
ಓಕೆ, ಏನು ಶೋರೂಮ್ ಏನು ರೆಕಾರ್ಡ್ಸ್ ಏನೋ ಸಿಗುತ್ತಾ ಅದು ಹಿಂಗೆ ಸರ್ ಅದು?
ಏನು ಹೇಳಿ?
ಅದೇ ಶೋರೂಮ್ ಹಿಸ್ಟ್ರಿ ಇದೆಯಾ ಅಥವಾ ಏನು ಹೊರಗಡೆ ಸರ್ವಿಸ್ ಮಾಡಿಸ್ತಿದ್ರಾ?
ಸರ್ವಿಸಿಂಗು ಲಾಸ್ಟ್ ಸರ್ವಿಸು ಮಾರುತಿ ಶೋರೂಮಲ್ಲಿ ಮಾಡಿದ್ದೀನಿ.
ಹ್ಞೂ.
ಅದ್ರದ್ದು ರಿಪೋರ್ಟ್ ಬೇಕಂದರೆ ತೋರಿಸ್ತೀನಿ ನಾನು, ಏನು ತೊಂದರೆ ಇಲ್ಲ.
ಅಲ್ಲ, ಸ್ಟಾರ್ಟಿಂಗಿಂದ ಇಲ್ಲಿವರೆಗೆ ಕಂಪ್ಲೀಟಾಗಿ ಏನಾದರೂ ಸಿಗುತ್ತಾ ಅಂತ ಕೇಳಿದೆ.
ಇಲ್ಲ ಇಲ್ಲ, ಅದು ಪಾರ್ಸಲ್ಲೇ. ಒಂದೊಂದು ಸಲ ಶೋರೂಮಲ್ಲಿ ಕೊಡ್ತೀನಿ, ಒಂದೊಂದು ಸಲ ಲೋಕಲ್ ಮಾಡಿಸ್ತೀನಿ.
ಓಕೆ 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 ಓಕೆ, ಈಗ ಎಫ್ ಸಿ ಇನ್ಸೂರೆನ್ಸ್ ಮತ್ತು ಎರಡು ಎಲ್ಲಿ ಎಲ್ಲಿ ಅಂದರೆ ಯಾವ ಡೇಟಿಂದ ತನಕ ಇದೆ ಸರ್?
ಹ್ಞೂ. ಅದು ನೆಕ್ಸ್ಟ್ ಇಯರ್ ತನಕ ಇದೆ ಎಫ್ ಸಿ, ನಾನು ರಿನ್ಯೂ ಮಾಡಿದ್ದು ಲಾಸ್ಟ್ ಟೈಮು.
ಹ್ಞೂ. ಓಕೆ.
ಆಮೇಲೆ ಇನ್ಶೂರೆನ್ಸು ತರ್ಡ್ ಪಾರ್ಟಿ, ಅದು ಇವಾಗ ಎಕ್ಸ್ಪೈರಿ ಆಗಿದೆ, ಅದನ್ನು ಒಂದು ನಾನು ರಿನ್ಯೂ ಮಾಡಿಕೊಡ್ತೀನಿ.
ಹ್ಞೂ ಹ್ಞೂ.
ರಿನ್ಯೂ ಮಾಡೋದು ಯಾರು ತೊಗೊಂಡ್ರೆ ಅವ್ರ ಹೆಸ್ರಲ್ಲಿ ಮಾಡ್ಕೊಳ್ಳೋದೇ ಬೆಟ್ರ್ ಅಲ್ಲ.
ಓಕೆ. ಹೌದು ಹೌದು.
ಅದು ಅದು ಹೆಂಗೆ ಮಾತಾಡ್ಬೋದು ನಾವು, ಅವ್ರಿಗೆ ಹೆಂಗೆ ಇಷ್ಟ ಇದೆ ಆ ಥರ ಮಾಡ್ಸೋಣ, no problem.
Okay okay, tyre percentage sir?
Tyre ಇದು ಬಂದ್ಬಿಟ್ಟು ಟೂ ಇಯರ್ಸ್ ಆಯ್ತು ನಾನು ಹಾಕಿ, ಅಲಾಯ್ ವೀಲ್ಸು.
ಹ್ಞೂ.
ಏಯ್ಟಿ ಪರ್ಸೆಂಟ್ ಇರ್ಬೋದು ಟೈರು.
ಓಕೆ.
ಹ್ಞೂ.
ಓಕೆ, ಒಳಗಡೆ A C power steering board ಎಲ್ಲ ವರ್ಕಿಂಗ್ ವರ್ಕಿಂಗ್ ಇದಾವಾ?
ಅದೇನಿಲ್ಲ. ಪವರ್ ಸ್ಟೇರಿಂಗು, ಆಟೋ ಲಾಕ್ ಇದೆ, ಡೋರ್ಸು ಎಲ್ಲ ಡೋರ್ಸ್ ನಾಲ್ಕು.
ಹ್ಞೂ ಹ್ಞೂ. ಓಕೆ.
ಮತ್ತು A C hundred percent working condition.
Okay.
ಮತ್ತು ಗಾಡಿಯಲ್ಲಿ ನಾರ್ಮಲ್ ಮ್ಯೂಸಿಕ್ ಸಿಸ್ಟಮ್ ಇದೆ, ಆದರೆ ಜೆ ಬಿ ಎಲ್ ಹೊಸ ಸ್ಪೀಕರ್ಸ್ ಎರಡು ಫ್ರಂಟಲ್ಲಿ, ಹಿಂದ್ಗಡೆ ಬಂದ್ಬಿಟ್ಟು ಅದೊಂದು three four years old speaker, ಒಟ್ಟು ನಾಲ್ಕು ಸ್ಪೀಕರ್ ಇದೆ ಜೆ ಬಿ ಎಲ್ಲು, ಮುಂದೆ ಎರಡು ಹಿಂದ್ಗಡೆ ಎರಡು.
ಹ್ಞೂ ಹ್ಞೂ ಓಕೆ.
ಮತ್ತು ಇದು J B L subwoofer ಇದೆ ಹಿಂದ್ಗಡೆ ತೌಸಂಡ್ ವಾಟ್ಸು, ಎಕ್ಸ್ಪ್ಲೋರ್ಡ್ ಆ್ಯಂಪ್ ಇದೆ ಗಾಡಿಯಲ್ಲಿ, ಎಲ್ಲ ವರ್ಕಿಂಗ್ ಕಂಡೀಷನ್ನು.
ಹ್ಞೂ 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 ಓಕೆ ಓಕೆ ಸರ್, ಇದು ಗಾಡಿ ರೀಪೇಂಟ್ ಏನಾದ್ರು ಇದೆ ಏನಾದ್ರು ಹೆಂಗೆ ಸರ್ ಅದು ಒರಿಜಿನಲ್ ಪೇಂಟ್ ಆಗಿದೆಯಾ?
ಮಾಡಿಸಿದ್ದೀನಿ ನಾನು, ಹೌದು, ನಾನು ರೀಪೇಂಟ್ ಮಾಡಿಸಿದೆ, ಒಂದು ನಾಲ್ಕೈದು ವರ್ಷ ಆಯಿತು ರೀಪೇಂಟ್ ಮಾಡಿಸಿ.
ಓಕೆ.
ಮೇಲೆ ರೂಫ್ ಬಂದ್ಬಿಟ್ಟು ರೆಡ್ ಮಾಡಿಸಿದ್ದೀನಿ, ಮತ್ತು ಸ್ಪಾಯ್ಲರ್ಸ್ ಹಾಕಿದ್ದೀನಿ ಹಿಂದ್ಗಡೆ.
ಓಕೆ.
ಸ್ಪಾಯ್ಲರ್ಸ್ ಇವಾಗ ಒಂದು ವರ್ಷ ಆಯಿತು, ಒಂದು ವರ್ಷ ಅಲ್ಲ, ಒಂದು ಐದಾರು ತಿಂಗಳಾಗಿರುತ್ತೆ ಅದನ್ನು ಹಾಕಿಸಿ.
ಹ್ಞೂ ಓಕೆ.
ಸ್ಪಾಯ್ಲರ್ಸ್ ಬೇಕು ಅಂದರೆ ಇರಲಿ, ಬೇಡ ಅಂದರೆ ತೆಗೆಸ್ತೀನಿ, ನೋ ಪ್ರಾಬ್ಲಮ್.
ಓಕೆ ಓಕೆ ಈಗ ಗಾಡಿದು ಹಂಗಾರೆ ಡೆಂಟು ಸ್ಕ್ರಾಚ್ ಆ ಥರ ಏನೂ ಇಲ್ವಲ್ಲ ಟಿಂಕರಿಂಗ್ ಕೆಲಸ?
ಹೌದು. ಟಿಂಕ್ರಿಂಗ್ ಕೆಲಸ ಏನಿಲ್ಲ, ಬಟ್ ಅಡಿಷ್ನಲ್ ಆಗಿ ಇವಾಗ ಕೆಲವ್ರು ಬಂದ್ಬಿಟ್ಟು ಈ ಈ ಪೇಂಟ್ ಆ ಕಲರ್ ಬೇಕು ನನಗೆ, ಈ ಕಲರ್ ಬೇಕು ಅಂತಾರಲ್ಲ, ಒಬ್ಬೊಬ್ರಿಗೂ ಒಂದೊಂದು ಇಷ್ಟ ಇರುತ್ತೆ.
ಹ್ಞೂ ಹ್ಞೂ
ನೋಡ್ಕೊಂಡು ಹೆಂಗೆ ಯೂಸ್ ಮಾಡ್ಕೋಬೇಕು ಮಾಡ್ಕೋಬೇಕೋ ಮಾಡ್ಕೋಬೋದು.
ಓಕೆ ಓಕೆ ಈಗ ಗಾಡಿ ಇರೋ ಲೊಕೇಶನ್ ಸರ್?
ಹ್ಞೂ ನಾನಿರೋದು ಈಜಿಪುರ, koramangala ಪಕ್ಕದಲ್ಲಿರೋದು ಈಜಿಪುರ.
ಹ್ಞೂ
ನ್ಯಾಷನಲ್ ಗೇಮ್ಸ್ ಅಂತ ಇದೆ, ನ್ಯಾಷನಲ್ ವಿಲೇಜ್ ಗೇಮ್ಸ್, ಅದು ಹಿಂದ್ಗಡೆನೇ ಇರೋದು.
Okay, Bengaluru Koramangala near.
ಹೌದು, Bengaluru Koramangala, correct.
Okay sir, rate ಏನು ಹೇಳ್ತೀರಾ ಗಾಡಿಗೆ?
ನಾನು ಇದು ಎಲ್ಲರಿಗೂ ಅಡ್ವರ್ಟೈಸ್ ಮಾಡಿರೋದು ಎರಡು, ನನಗೆ ಒನ್ ಏಯ್ಟಿ ಬಂದರೆ ಒನ್ ಏಯ್ಟಿ ನೆಗೋಷಿಯಬಲ್ ಇಟ್ಕೊಳ್ಳೋಣ, ಪರವಾಗಿಲ್ಲ.
ಓಕೆ, ಒಂದು ಲಕ್ಷ ಎಂಬತ್ತು ಸಾವಿರ ಹೇಳ್ತೀರಾ, ಬಂದಾಗ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡ್ತೀರಾ?
ಸ್ವಲ್ಪ ಹೌದು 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 ನಾನು ಮತ್ತೆ I'm going out of country, ಅದಕ್ಕೆ ಸುಮ್ಮನೆ ಇಟ್ಕೊಳ್ಳೋದು ಬೇಡ, ಮಾರೋಣ ಅಂತ ನೋಡ್ತಿರೋದು.
ಹ್ಞೂ
ಒಂದು ಟೈಮ್ ಒಂದೊಂದು ಇನ್ನೊಂದು ಟೂ ವೀಕ್ಸ್ ಇದೆ ಹೋಗೋಕ್ಕೆ, ಅಷ್ಟು ಬೇಗ ಮಾಡೋಣ ಅಂತ ನೋಡ್ತಾ ಇದ್ದೀನಿ.
ಓಕೆ ಓಕೆ ಏ ಖಂಡಿತ ಒಂದು ಟೂ ತ್ರೀ ಡೇಸಲ್ಲಿ ಆರಾಮಾಗಿ ಸೇಲ್ ಆಗುತ್ತೆ ಬಿಡಿ ಸರ್.
ಹಾಂ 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 ಹಾಂ
ಹಾಂ ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ ಸರ್?
ಹಾಂ ಇದೆ ಇದೆ ಹಾಕಿರಿ.
Okay sir, okay, thank you.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಆಲ್ಮೋಸ್ಟ್ ಎಲ್ಲ ಮಾಹಿತಿನೂ ಸಿಕ್ಕಿದೆ ಅಂತ ಅಂದ್ಕೊಂಡಿದ್ದೇನೆ. ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಮತ್ತು ಗಾಡಿ ಏನಾದರೂ ನಿಮಗೆ ಬೇಕೇ ಬೇಕು ಅಂತ ಅವಶ್ಯಕತೆ ಅಂತ ಏನಾದರೂ ಇದ್ದರೆ ಮಾತ್ರ ಈ ವಿಡಿಯೋ ಕೆಳಗಡೆ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ, ನೀವು ಡೈರೆಕ್ಟ್ ಅವ್ರಿಗೆ ಫೋನ್ ಮಾಡ್ಕೊಳ್ಳಿ. ಸುಮ್ಮ ಸುಮ್ಮನೆ ಯಾರು ಕಾಲ್ ಮಾಡ್ಕೋಬೇಡಿ, ಗಾಡಿ ಬೇಕು ಅನ್ಸಿದ್ರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಅಕಸ್ಮಾತ್ ಅವ್ರೇನಾದರೂ ಫೋನ್ ರಿಸೀವ್ ಮಾಡಲಿ ಅಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ ನಿಮಗೆ ಅವ್ರು ರಿಪ್ಲೈ ಮಾಡ್ತಾರೆ ಅಂತ ಹೇಳ್ಬೋದು ವೀಕ್ಷಕರೇ. ಇಂಥ ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇರಿಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆದು ಏನಾದರೂ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದುಬಿಟ್ಟು ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಯಾಕಂದರೆ ಇದು ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲ, ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರಿಗೆ ನೀವು ಜಸ್ಟ್ ಗಾಡಿ ಫೋಟೋಸ್ ಕಳಿಸಿದ್ರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ. ಏನಾದರೂ ಹೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ. ಕಾಲ್ ಯಾರೂ ಮಾಡಬೇಡಿ.